ಆಗಸ್ಟ್ ಹನ್ನೆರಡು ಮಂಗಳವಾರ ಅಂದರೆ ಇಂದು ಅತ್ಯಂತ ಶಕ್ತಿಶಾಲಿ ಶ್ರಾವಣ ಮಾಸ ಕೃಷ್ಣ ಪಕ್ಷದ ಸಂಕಷ್ಟಹರ ಚತುರ್ಥಿಯನ್ನು ಆಚರಿಸಲಾಗುತ್ತದೆ ಶ್ರಾವಣ ಮಾಸದಲ್ಲಿ ಮಾಡುವ ಪೂಜೆ ಪುರಸ್ಕಾರಗಳ ಆರಾಧನೆಗಳಿಗೆ ದುಪ್ಪಟ್ಟು ಫಲ ಸಿಗುವುದಲ್ಲದೆ ದೇವಾನುದೇವತೆಗಳ ಅನುಗ್ರಹ ಸಿಗುತ್ತದೆ ಅದರಲ್ಲೂ ಮಂಗಳವಾರ ಸಂಕಷ್ಟಹರ ಚತುರ್ಥಿ ಬಂದರೆ ಅದನ್ನು ಅಂಗಾರಕ ಸಂಕಷ್ಟಹರ ಚತುರ್ಥಿ ಎಂದು ಕರೆಯುತ್ತಾರೆ ಇಂಥ ಶಕ್ತಿಶಾಲಿ ದಿನ ಮತ್ತೆ ಮತ್ತೆ ಬರುವುದಿಲ್ಲ ಹಾಗಾಗಿ ಮಂಗಳವಾರದ ದಿನ ಪ್ರಥಮ ಪೂಜಿತನಾಗಿ ಪೂಜಿತನ ಅನುಗ್ರಹಕ್ಕಾಗಿ ತಪ್ಪದೇ ನಿಮ್ಮ ಕೈಲಾದಷ್ಟು ಪೂಜೆ ಪುರಸ್ಕಾರಗಳನ್ನು ಮಾಡಿ ಪ್ರತಿಯೊಂದು ಸಂಕಷ್ಟಹಾರ ಚತುರ್ಥಿಯನ್ನು ಒಂದೊಂದು ಹೆಸರಿನಿಂದ ಪೂಜಿಸಿ ಆರಾಧಿಸಲಾಗುತ್ತದೆ ಹಾಗೆಯೇ ಶ್ರಾವಣ ಮಾಸದ ಈ ಅಂಗಾರಕ ಸಂಕಷ್ಟಿ ಚತುರ್ಥಿಯನ್ನು ಹೇರಂಬ ಸಂಕಷ್ಟಹರ ಚತುರ್ಥಿ ಎನ್ನುವ ಹೆಸರಿನಿಂದ ಕರೆಯಲಾಗುತ್ತದೆ ಇಷ್ಟು ದಿನ ಸಂಕಷ್ಟಹಾರ ಚತುರ್ಥಿಯನ್ನು ಆಚರಿಸದೇ ಇದ್ದರೂ ಕೇವಲ ಅಂಗಾರಕ ಸಂಕಷ್ಟಹರ ಚತುರ್ಥಿಯ ದಿನ ಉಪವಾಸವಿದ್ದು ಗಣಪತಿಯನ್ನು ಪೂಜಿಸಿದರೆ ಸಾಕು ಇಪ್ಪತ್ತೊಂದು ಸಂಕಷ್ಟಹರ ಚತುರ್ಥಿಯನ್ನು ಆಚರಿಸಿದಷ್ಟು ಪುಣ್ಯ ಫಲಗಳು ಲಭಿಸುತ್ತದೆ ಅಷ್ಟೊಂದು ಶಕ್ತಿ ಮಹತ್ವ ಈ ಅಂಗಾರಕ ಸಂಕಷ್ಟಹರ ಚತುರ್ಥಿಗಿದೆ ಚತುರ್ಥಿ ತಿಥಿ ಸಮಯ ಆಗಸ್ಟ್ ಹನ್ನೆರಡರ ಬೆಳಿಗ್ಗೆ ಎಂಟು ನಲವತ್ತಕ್ಕೆ ಆರಂಭವಾಗಿ ಆಗಸ್ಟ್ ಹದಿಮೂರರ ಬೆಳಗ್ಗೆ ಆರು ಮೂವತ್ತೈದಕ್ಕೆ ಮುಕ್ತಾಯವಾಗುತ್ತದೆ ಚಂದ್ರೋದಯದ ಸಮಯ ಆಗಸ್ಟ್ ಹನ್ನೆರಡು ರಾತ್ರಿ ಎಂಟು ಐವತ್ಮೂರು ಮಂಗಳವಾರದ ಅಧಿಪತಿ ಕುಜ ಆದ್ದರಿಂದ ಕುಜ ದೋಷ ಇರುವವರು ಮದುವೆಗೆ ಪ್ರಯತ್ನಿಸುತ್ತಿರುವವರು ವಿದ್ಯೆ ಮತ್ತು ಉದ್ಯೋಗದಲ್ಲಿ ವಿಳಂಬವಾಗುತ್ತಿರುವವರು ಅಥವಾ ಮಕ್ಕಳ ಭಾಗ್ಯಕ್ಕಾಗಿ ಕಾಯುತ್ತಿರುವವರು ಈ ಸಂಕಷ್ಟಹರ ಚತುರ್ಥಿ ವೃತ್ತವನ್ನು ಆಚರಿಸಿದರೆ ಶೀಘ್ರವಾಗಿ ಫಲಿತಾಂಶಗಳು ಸಿಗುತ್ತವೆ ಈ ರೀತಿ ಯಾವುದೇ ಸಮಸ್ಯೆಗಳಿಂದ ಹೊರಬರಲು ಸುಲಭವಾಗಿ ಮಾಡಬಹುದಾದ ಪೂಜಾ ವಿಧಾನವೇ ಸಂಕಷ್ಟಹರ ಚತುರ್ಥಿ ಈ ದಿನ ಗಣಪತಿಯನ್ನು ಪೂಜಿಸಿದರೆ ನಿಮ್ಮ ಕುಟುಂಬಕ್ಕೆ ರಾಜ ಯೋಗ ಪ್ರಾಪ್ತಿಯಾಗುತ್ತದೆ ನಿಮ್ಮ ಜೀವನದ ಎಲ್ಲ ಕಷ್ಟಗಳು ನಿವಾರಣೆಯಾಗುತ್ತದೆ ಜೊತೆಗೆ ಗಣೇಶನಿಗೆ ಇಷ್ಟವಾದ ಗಿಡ ಮತ್ತು ಹೂಗಳಲ್ಲಿ ಎಕ್ಕದ ಹೂವು ಅಥವಾ ಎಕ್ಕದ ಗಿಡವೂ ಒಂದು ಹಾಗಾಗಿ ಈ ದಿನ ಮನೆಯಲ್ಲಿ ಎಕ್ಕದ ಗಿಡವನ್ನು ನೆಟ್ಟರೆ ಬಹಳ ಒಳ್ಳೆಯದು ಇದರ ಜೊತೆಯಲ್ಲಿ ಈ ದಿನ ಎಕ್ಕದ ಗಿಡಕ್ಕೆ ಅರಿಶಿನ ಮಿಶ್ರಿತ ನೀರನ್ನು ಹಾಕಬೇಕು ಇದರಿಂದ ಮದುವೆಗಾಗಿ ಕಾಯುತ್ತಿರುವವರು ಅಥವಾ ಬೇಗ ಮದುವೆಯಾಗಲು ಬಯಸುವವರಿಗೆ ಶೀಘ್ರವೇ ಕಂಕಣ ಭಾಗ್ಯ ಕೂಡಿ ಬರುತ್ತದೆ ಈ ದಿನ ತಪ್ಪದೇ ಗಣಪತಿಗೆ ಗರಿಕೆಯನ್ನು ಅರ್ಪಿಸಲೇಬೇಕು ಜಾತಕದಲ್ಲಿ ಏನೇ ದೋಷಗಳಿದ್ದರೂ ಅಥವಾ ಮಂಗಳ ದೋಷದಿಂದ ತೊಂದರೆಗೊಳಗಾದವರು ಈ ದಿನ ಶಮಿ ಮರಕ್ಕೆ ಪ್ರದಕ್ಷಿಣೆ ಹಾಕಿದರೆ ಸಾಕು ನಿಮ್ಮ ಜಾತಕದಲ್ಲಿರುವ ಎಲ್ಲ ದೋಷಗಳು ನಿವಾರಣೆಯಾಗುತ್ತದೆ ಇದರ ಜೊತೆಯಲ್ಲಿ ನಾಳೆ ವಿಶೇಷವಾಗಿ ಬೆಲ್ಲದ ದೀಪಾರಾಧನೆಯನ್ನು ಮಾಡಿದರೂ ಬಹಳ ಶ್ರೇಷ್ಠ ಒಂದು ತಟ್ಟೆಗೆ ಅಕ್ಕಿಯನ್ನು ಹಾಕಿ ಅಕ್ಕಿಯ ಮೇಲೆ ಎರಡು ಕಡೆ ಎರಡೆರಡು ಎಕ್ಕದ ಎಲೆಗಳನ್ನು ಇಟ್ಟು ಎಕ್ಕದ ಎಲೆಯ ಮೇಲೆ ಅರಿಶಿನದಿಂದ ಸ್ವಸ್ತಿ ಚಿಹ್ನೆಯನ್ನು ಬರೆದು ಎಕ್ಕದ ಎಲೆಗಳ ಮೇಲೆ ಎರಡು ಬೆಲ್ಲದ ಅಚ್ಚನ್ನು ಇಟ್ಟು ಅದಕ್ಕೂ ಅರಿಶಿನ ಕುಂಕುಮವನ್ನು ಹಚ್ಚಿ ತುಪ್ಪವನ್ನು ಹಾಕಿ ಎರಡು ಹೂ ಒಂದು ಬತ್ತಿಯನ್ನಾಗಿ ತಯಾರಿಸಿ ದೀಪವನ್ನು ಹಚ್ಚಬೇಕು ನಂತರ ಅಕ್ಕಿ ಮತ್ತು ಬೆಲ್ಲದಿಂದ ಬೆಲ್ಲದನ್ನ ತಯಾರಿಸಿ ನೈವೇದ್ಯವಾಗಿ ಸೇವಿಸಬೇಕು ಈ ದೀಪಾರಾಧನೆಯಿಂದ ಇಷ್ಟಾರ್ಥ ಸಿದ್ಧಿಯಾಗುತ್ತದೆ ಗಣೇಶನ ಸಂಪೂರ್ಣ ಅನುಗ್ರಹ ಲಭಿಸುತ್ತದೆ ನೆನಪಿರಲಿ ಈ ದೀಪಕ್ಕೆ ತುಪ್ಪವನ್ನೇ ಉಪಯೋಗಿಸಬೇಕು ಏಕೆಂದರೆ ಬೆಲ್ಲದಿಂದ ನೈವೇದ್ಯವನ್ನು ತಯಾರಿಸಿ ಮನೆಯಲ್ಲಿರುವ ಪ್ರತಿಯೊಬ್ಬರೂ ಸೇವಿಸಬೇಕು ಒಂದು ವೇಳೆ ಎಕ್ಕದ ಮೇಲ್ ಎಲೆ ಸಿಗದೇ ಇದ್ದವರು ಬಿಳಿಯದೆಲೆಯ ಮೇಲೂ ದೀಪಾರಾಧೆಯನ್ನು ಮಾಡಬಹುದು ಗಣೇಶನಿಗೆ ತುಪ್ಪ ಬೆಲ್ಲವನ್ನು ನೈವೇದ್ಯ ಮಾಡಿ ನಂತರ ಅದನ್ನು ಹಸುವಿಗೆ ಗೋಗ್ರಾಸದ ರೂಪ ರೀತಿಯಲ್ಲಿ ತಿನ್ನಿಸಬೇಕು ಇದರಿಂದ ಮನೆಯಲ್ಲಿ ಆರ್ಥಿಕ ಸಮೃದ್ಧಿ ನೆಲೆಸುತ್ತದೆ ನೆನೆಸಿದ ಇಪ್ಪತ್ತೊಂದು ಕಾಳಿನ ಹಾರವನ್ನು ತಯಾರಿಸಿ ಗಣೇಶನಿಗೆ ಅರ್ಪಿಸಿದರು ನಿಮ್ಮ ಇಷ್ಟಾರ್ಥ ನೆರವೇರುವುದಲ್ಲದೆ ಉತ್ತಮ ಫಲಗಳನ್ನು ಪಡೆಯಬಹುದು ಶುಕ್ಲಾಂ ಭರದರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವಧನಂ ವಧನಂ ಜ್ಯಾಯೇತ್ ಸರ್ವವಿಘ್ನೋಪ ಶಾಂತೆಯೇ ಗಮ್ ಗಣಪತಿಯೇ ನಮಃ ಈ ಮಂತ್ರವನ್ನು ಇಪ್ಪತ್ತೊಂದು ಬಾರಿಯಾದರೂ ತಪ್ಪದೇ ಜಪಿಸಿ ಇನ್ನು ದೀರ್ಘಕಾಲದ ಅನಾರೋಗ್ಯ ಸಮಸ್ಯೆಗಳಿಂದ ಬಳುತ್ತಿರುವವರು ಈ ಸಂಕಷ್ಟಹರ ಚತುರ್ಥಿ ದಿನದ ರಾತ್ರಿ ಸಮಯದಲ್ಲಿ ಚಂದ್ರನನ್ನು ನೋಡುತ್ತಾ ಚಂದ್ರನಿಗೆ ಹಾಲಿನಿಂದ ಅರ್ಘ್ಯವನ್ನು ಸಮರ್ಪಿಸಿ ಅನಾರೋಗ್ಯ ಸಮಸ್ಯೆಗಳೆಲ್ಲ ದೂರವಾಗಿ ಉತ್ತಮ ಆರೋಗ್ಯ ಲಭಿಸುತ್ತದೆ ವಿಳಿಯದೆಲೆಯಲ್ಲಿ ಹಣವನ್ನು ಆಕರ್ಷಿಸುವ ಶಕ್ತಿ ಇದೆ ಹಾಗಾಗಿ ನಾಳೆಯ ದಿನ ಗಣೇಶನಿಗೆ ವಿಳಿಯದೆಲೆಯನ್ನು ಅರ್ಪಿಸುವುದರಿಂದ ಸಂಪತ್ತು ವೃದ್ಧಿಯಾಗುತ್ತದೆ ನಿಮ್ಮ ಕುಟುಂಬದಲ್ಲಿರುವ ಎಲ್ಲ ಸಮಸ್ಯೆಗಳು ದೂರವಾಗಿ ನಿಮ್ಮ ಕುಟುಂಬಕ್ಕೆ ಸುಖ ಶಾಂತಿ ಸಂಪತ್ತು ಬರಲು ಮನೆಯಲ್ಲಿರುವ ಅಷ್ಟ ದಾರಿದ್ರ್ಯಗಳು ದೂರವಾಗಿ ಹಣವು ವೃದ್ಧಿಯಾಗಿ ನಿಮ್ಮ ಮನೆಗೆ ಬರಬೇಕೆಂದರೆ ಈ ಸಂಕಷ್ಟಹರ ಚತುರ್ಥಿ ದಿನದಂದು ಒಂದು ನಿಂಬೆಹಣ್ಣನ್ನು ಕೆಂಪು ಬಟ್ಟೆಯಲ್ಲಿ ಕಟ್ಟಿ ನಿಮ್ಮ ಮನೆಯ ಮುಖ್ಯ ಬಾಗಿಲಿಗೆ ಕಟ್ಟಿ ಗಣಪತಿಯ ಅನುಗ್ರಹದಿಂದ ನಿಮ್ಮ ಮನೆಗೆ ಸಮೃದ್ಧಿ ಲಭಿಸುತ್ತದೆ ಕೆಂಪು ಬಣ್ಣದ ಹೂಗಳಿಂದ ಗಣಪತಿಯನ್ನು ಪೂಜಿಸಿದರೂ ನಿಮ್ಮ ಪೂಜೆಗೆ ದುಪ್ಪಟ್ಟು ಪುಣ್ಯ ಸಿಗುತ್ತದೆ ಅದರಲ್ಲೂ ಗಣಪತಿ ಪೂಜೆಯಲ್ಲಿ ದಾಸವಾಳ ಹೂವಿದ್ದರೆ ತುಂಬ ಶ್ರೇಷ್ಠ ನಿಮ್ಮ ಇಷ್ಟಾರ್ಥಗಳು ಈಡೇರಲು ಕೇವಲ ದಾಸವಾಳ ಹೂಗಳಿಂದ ಗಣೇಶನನ್ನು ಪೂಜಿಸಿದರೂ ಅದ್ಭುತ ಫಲ ಸಿಗುತ್ತದೆ ಪ್ರತಿ ಕುಟುಂಬದಲ್ಲಿ ಕಷ್ಟ ನಷ್ಟಗಳು ಇರುತ್ತವೆ ಆದ್ದರಿಂದ ನಿಮ್ಮ ಮನಸ್ಸಿನ ಆಸೆಗಳು ಈಡೇರಲು ಮತ್ತು ನಿಮ್ಮ ಎಲ್ಲ ಕಷ್ಟಗಳು ತಕ್ಷಣವೇ ದೂರವಾಗಲೆಂದು ಮನಸ್ಫೂರ್ತಿಯಾಗಿ ಗಣಪತಿಗೆ ನಮಸ್ಕರಿಸಿ ಮನೆಯಲ್ಲಿ ಎರಡು ದೀಪಗಳನ್ನು ಬೆಳಗಿಸಬೇಕು ಹಿತ್ತಾಳೆ ಅಥವಾ ಮಣ್ಣಿನ ದೀಪಕ್ಕೆ ಹಸುವಿನ ತುಪ್ಪವನ್ನು ಸೇರಿಸಿ ಐದು ಬತ್ತಿಗಳಿಂದ ದೀಪಾರಾಧನೆ ಮಾಡಿ ನಂತರ ಗಣಪತಿಗೆ ಮುಡುಪನ್ನು ಕಟ್ಟಬೇಕು ಗಣಪತಿ ಪೂಜೆಯಲ್ಲಿ ಮುಡುಪು ಕಟ್ಟಿದರೆ ನಿಮ್ಮ ಎಲ್ಲಾ ಕಷ್ಟಗಳು ತಕ್ಷಣವೇ ದೂರವಾಗಿ ಕೋರಿದ ಆಸೆಗಳು ಖಂಡಿತ ಈಡೇರುತ್ತವೆ ನಾಳೆಯ ದಿನ ದೇವರ ಮನೆಯಲ್ಲಿ ಗಣಪತಿಯ ಮುಂದೆ ಒಂದು ಕೆಂಪು ವಸ್ತ್ರವನ್ನು ಹಾಸಿ ನಿಮ್ಮ ಮನಸ್ಸಿನ ಆಸೆಗಳನ್ನು ಸ್ಮರಿಸುತ್ತಾ ಆ ವಸ್ತ್ರದ ಮೇಲೆ ಮೂರು ಹಿಡಿ ಅಕ್ಕಿ ಹಾಗೆ ಎರಡು ವಿಳಿಯದೆಲೆಗಳು ಎರಡು ಒಣ ಖರ್ಜುರಗಳು ಎರಡು ಅಡಿಕೆಗಳು ಹನ್ನೊಂದು ರೂಪಾಯಿಗಳನ್ನು ದಕ್ಷಿಣೆಯಾಗಿ ಇಟ್ಟು ಗಣಪತಿಯನ್ನು ನೆನೆಯುತ್ತಾ ಇವುಗಳನ್ನು ಗಂಟು ಕಟ್ಟಬೇಕು ಮುಡುಪು ಕಟ್ಟಿದ ನಂತರ ಸಂಕಷ್ಟನಾಶನ ಗಣೇಶ ಸ್ತೋತ್ರವನ್ನು ಪಠಿಸಬೇಕು ಈ ಸ್ತೋತ್ರವನ್ನು ಓದಲಾಗದವರು ಓಂ ಗಂ ಗಣಪತಿಯೇ ನಮಃ ಎಂಬ ಮಂತ್ರವನ್ನು ಇಪ್ಪತ್ತೊಂದು ಬಾರಿ ಜಪಿಸಿ ಸೂರ್ಯಾಸ್ತದ ನಂತರ ಅಂದರೆ ಸಂಜೆ ಆರು ಗಂಟೆ ದಾಟಿದ ನಂತರ ಮತ್ತೆ ಸ್ನಾನ ಮಾಡಿ ಪೂಜಾ ಕೋಣೆಯಲ್ಲಿ ಒಂದು ದೀಪ ಬೆಳಗಿಸಿ ಗಣಪತಿಗೆ ನಮಸ್ಕರಿಸಿಕೊಂಡು ಪೂಜಾ ಕೋಣೆಯಲ್ಲಿರುವ ಮುಡುಪನ್ನು ಬಿಚ್ಚಿ ಆ ಮುಡುಪಿನಲ್ಲಿರುವ ಅಕ್ಕಿಯಿಂದ ಪೊಂಗಲ್ ತಯಾರಿಸಿ ಆ ಪೊಂಗಲ್ ಅನ್ನು ಸ್ವಾಮಿಯ ಅವರಿಗೆ ನವೆ ನಿವೇದಿಸಿ ಆ ನೈವೇದ್ಯವನ್ನು ಮನೆಯಲ್ಲಿರುವ ಪ್ರತಿಯೊಬ್ಬರೂ ಪ್ರಸಾದವಾಗಿ ಸ್ವೀಕರಿಸಬೇಕು ಈ ರೀತಿಯಾಗಿ ಸಂಕಷ್ಟಹರ ಚತುರ್ಥಿ ದಿನದಂದು ಗಣಪತಿಯನ್ನು ಪೂಜಿಸಿದರೆ ನಿಮ್ಮ ಎಲ್ಲಾ ಕಷ್ಟಗಳು ತಕ್ಷಣವೇ ದೂರವಾಗಿ ಕೋರಿದ ಆಸೆಗಳು ತಕ್ಷಣವೇ ಈಡೇರುತ್ತವೆ ದೀಪಾರಾಧನೆ ಹಾಗೂ ಮುಡುಪು ಕಟ್ಟಿ ಪೂಜೆ ಮಾಡಿದವರು ಬೆಳಿಗ್ಗೆ ನಾಳೆ ಬೆಳಿಗ್ಗೆ ಎಳ್ಳಿನ ಎಣ್ಣೆ ಅಥವಾ ಸಾಸಿವೆ ಎಣ್ಣೆಯಿಂದ ದೀಪವನ್ನು ಬೆಳಗಿಸಿ ಸಂಜೆ ತುಪ್ಪ ದೀಪವನ್ನು ಬೆಳಗಿದರೆ ತುಂಬಾ ಒಳ್ಳೆಯದು ಪೂಜೆಯ ಸಮಯದಲ್ಲಿ ಗಣೇಶನಿಗೆ ಸಂಬಂಧಪಟ್ಟ ಗಣೇಶ ಅಷ್ಟೋತ್ತರ ಗಣಪತಿ ಉಪನಿಷತ್ ದೇವ ವೇದ ಮಂತ್ರಗಳು ಪಠಿಸಬೇಕು ಸಂಕಷ್ಟಹರ ಸ್ತೋತ್ರ ವಕ್ರತುಂಡ ಮಹಾಕಾಯ ಅಥವಾ ಯಾವುದಾದರೂ ಗಣೇಶನಿಗೆ ಸಂಬಂಧಪಟ್ಟಂತಹ ಮಂತ್ರ ಶ್ಲೋಕಗಳನ್ನು ಸಂಕಷ್ಟ ಚತುರ್ಥಿ ವೇಳೆ ಪಠಿಸಬೇಕು ಮನೆಯಲ್ಲಿ ಗಣಪತಿಯ ವಿಗ್ರಹವಿದ್ದರೆ ನಾಳೆ ದಿನ ಹಾಲಿನಿಂದ ಅಭಿಷೇಕ ಮಾಡಿ ಗಣಪತಿಗೆ ವೀರೇಂದ್ರ ಅರ್ಪಿಸಿ ತುಪ್ಪದ ದೀಪವನ್ನು ಬೆಳಗಿಸಿದರೆ ಸಾಲ ಸಮಸ್ಯೆಗಳು ಕ್ರಮೇಣವಾಗಿ ನಿವಾರಣೆಯಾಗುತ್ತದೆ ಅಂಗಾರಕ ಸಂಕಷ್ಟಹಾರ ಚತುರ್ಥಿಯ ದಿನದಂದು ಗಣಪತಿಗೆ ಇಪ್ಪತ್ತೊಂದು ಗರ್ಜಿಕಾಯಿ ಅಥವಾ ಇಪ್ಪತ್ತೊಂದು ಮೋದಕ ಮಾಡಿದರೆ ಬಹಳ ಶ್ರೇಷ್ಠ ಇಲ್ಲವೆಂದರೆ ಪಂಚಾಮೃತ ಮಾಡಿದರೂ ಅದ್ಭುತ ಫಲಗಳು ಪ್ರಾಪ್ತಿಯಾಗುತ್ತದೆ ಇದರ ಜೊತೆಯಲ್ಲಿ ಬೆಲ್ಲದ ಲಡ್ಡುಗಳನ್ನು ಅರ್ಪಿಸುವುದರಿಂದ ವ್ಯಾಪಾರದಲ್ಲಿ ಯಶಸ್ಸು ದೊರೆಯುತ್ತದೆ ಬೆಲ್ಲವನ್ನು ಸಮೃದ್ಧಿ ಮತ್ತು ಯಶಸ್ಸಿನ ಸಂಕೇತವೆಂದು ಹೇಳುತ್ತಾರೆ ಇದರಿಂದ ಗಣಪನ ಆಶೀರ್ವಾದ ದೊರೆಯುತ್ತದೆ ಇದು ವ್ಯವಹಾರದಲ್ಲಿ ಹೆಚ್ಚಿನ ಗಳಿಕೆ ಅಂದರೆ ಹಣಕಾಸಿನ ವಿಷಯದಲ್ಲಿ ಯಾವುದೇ ಅಡೆತಡೆಗಳಿದ್ದರೂ ನಿವಾರಣೆಯಾಗಿ ವೃದ್ಧಿಯಾಗ ಇನ್ನು ಸಂಜೆ ಚಂದ್ರೋದಯದ ಸಮಯದಲ್ಲಿ ಚಂದ್ರನಿಂದ ಚಂದ್ರನಿಗೆ ತಪ್ಪದೆ ಅರ್ಘ್ಯವನ್ನು ಅರ್ಪಿಸಿ ನಮಿಸಿ ಸಂಕಷ್ಟಹರ ಚತುರ್ಥಿಯ ರಥವನ್ನು ಸಂಪೂರ್ಣಗೊಳಿಸಬೇಕು ಸಂಕಷ್ಟಹರ ಚತುರ್ಥಿಯನ್ನು ಆಚರಿಸುವುದರಿಂದ ಪುತ್ರ ಸಂತಾನ ಪ್ರಾಪ್ತಿ ಕುಜದೋಷ ನಿವಾರಣೆ ಆರ್ಥಿಕ ಸಮಸ್ಯೆಗಳು ಅನಾರೋಗ್ಯ ಸಮಸ್ಯೆಗಳು ಉದ್ಯೋಗ ವ್ಯವಹಾರಗಳ ಸಮಸ್ಯೆಗಳು ಹೀಗೆ ಎಷ್ಟೇ ಸಮಸ್ಯೆಗಳಿದ್ದರೂ ನಿವಾರಣೆಯಾಗುತ್ತದೆ ಒಂದು ವೇಳೆ ರಥವನ್ನು ಮಾಡದೇ ಇದ್ದರೂ ಸಹ ಅಂಗಾರಕ ಸಂಕಷ್ಟಹಾರ ಚತುರ್ಥಿಯ ದಿನ ಈ ಮೇಲಿನ ಪರಿಹಾರಗಳನ್ನು ಮಾಡಿದರೆ ದುಪ್ಪಟ್ಟು ಫಲ ಸಿಗುವುದಲ್ಲದೆ ಗಣೇಶನ ಸಂ ಸಂಪೂರ್ಣ ಅನುಗ್ರಹ ವ್ಯಾಪ್ತಿಯಾಗುತ್ತದೆ